ಸಮರ್ಪಣಾ ಮಹಿಳಾ ಸೇವಾ ಸಂಸ್ಥೆ ಶ್ರೀ ವರಮಹಾಲಕ್ಷ್ಮಿ ಪೂಜಾ ಸಮಿತಿ ಮತ್ತು ಒಡಿಯೂರು ಶ್ರೀ ವಜ್ರಮಾತಾ ಮಹಿಳಾ ವಿಕಾಸ ಕೇಂದ್ರ ಪುತ್ತೂರು ಘಟಕದ ವತಿಯಿಂದ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಸಹಕಾರದೊಂದಿಗೆ ದೇವಸ್ಥಾನದ ಸಭಾಭವನದಲ್ಲಿ 17ನೇ ವರ್ಷದ ಸಾರ್ವಜನಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆ ನಡೆಯಿತು. ವೇದಮೂರ್ತಿ ಹರಿಪ್ರಸಾದ ವೈಲಾಯ ಅವರ ನೇತೃತ್ವದಲ್ಲಿ ಸಾರ್ವಜನಿಕ ಶ್ರೀ ವರಮಹಾಲಕ್ಷ್ಮಿ ಪೂಜೆ ನಡೆಯಿತು. ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತಾಧಿಕಾರಿ ಎಚ್ ನವೀನ್ ಭಂಡಾರಿ ಧಾರ್ಮಿಕ ಸಭಾ ಕಾರ್ಯಕ್ರಮ ಉದ್ಘಾಟಿಸಿ ಧಾರ್ಮಿಕ ವಿಚಾರದಲ್ಲಿ ದೇವಸ್ಥಾನ ಪೂರ್ಣ ಸಹಕಾರ ನೀಡುತ್ತದೆ. ಮಾಜಿ ಶಾಸಕಿ ಶಕುಂತಲ ಶೆಟ್ಟಿ ಅವರ ನೇತೃತ್ವದಲ್ಲಿ ಕಳೆದ 17 ವರ್ಷಗಳಿಂದ ನಿರಂತರವಾಗಿ ನಡೆದುಕೊಂಡು ಬರ್ತಿರುವಂತಹ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಾಗ್ತಿರುವುದು ಭಕ್ತಿಯ ಪ್ರತೀಕವಾಗಿದೆ ಎಂದರು. ವಿಧಾನ ಪರಿಷತ್ ಮಾಜಿ ಸದಸ್ಯ ಅಣ್ಣಾ ವಿನಯಚಂದ್ರ ಧಾರ್ಮಿಕ ಉಪನ್ಯಾಸವನ್ನ ನೀಡಿದರು. ಅತಿಥಿಯಾಗಿದ್ದ ಉದ್ಯಮಿ ನಳಿನಿ ಪಿ ಶೆಟ್ಟಿ, ಜಯಶ್ರೀ ಈಶ್ವರ್ ಭಟ್ ಪಂಚಿಗುಡ್ಡೆ, ಅನ್ನಪೂರ್ಣಿಮಾ ಕುತ್ತಾಡಿ ಶುಭ ಹಾರೈಸಿದರು. ಮಾಜಿ ಶಾಸಕಿ ಸಮರ್ಪಣಾ ಮಹಿಳಾ ಸೇವಾ ಸಂಸ್ಥೆಯ ಗೌರವಾಧ್ಯಕ್ಷೆ ಶಕುಂತಲ ಶೆಟ್ಟಿ ಪೂಜಾ ಸೇವೆ ಮಾಡಿಸಿದವರಿಗೆ ಹಿಂದೆ ರವಿಕೆ ಕನವನ್ನ ಪ್ರಸಾದ ರೂಪದಲ್ಲಿ ನೀಡಲಾಗ್ತಿತ್ತು. 5ನೇ ವರ್ಷಕ್ಕೆ ಸೀರೆ ವಿತರಣೆ ಮಾಡಿದ್ದೇವೆ. ಅದಾದ ಬಳಿಕ ಮತ್ತೆ ರವಿಕೆ ಕನ ವಿತರಣೆ ಮಾಡಲಾಗ್ತಿದೆ. ಇದೀಗ 17ನೇ ವರ್ಷದ ಕಾರ್ಯಕ್ರಮದಲ್ಲಿ ಸೀರೆ ವಿತರಣೆ ಮಾಡ್ತಿದ್ದೇವೆ ಎಂದರು. ಸಭಾ ಕಾರ್ಯಕ್ರಮದ ಬಳಿಕ ಮಹಾಪೂಜೆ ನಡೆಯಿತು. ಪೂಜೆ ಮಾಡಿಸಿದ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಸೀರೆ ವಿತರಣೆಯನ್ನ ನಡೆಸಲಾಯಿತು. ಬಳಿಕ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆದು ಸಮಿತಿ ಕಾರ್ಯದರ್ಶಿ ಸುಜಯ, ಸದಸ್ಯೆ ಶಾರದಾ ಅರಸ, ಒಡಿಯೂರು ವಜ್ರಮಾತಾ ಮಹಿಳಾ ವಿಕಾಸ ಕೇಂದ್ರ ಪುತ್ತೂರು ಘಟಕ ಅಧ್ಯಕ್ಷೆ ನಯನಾ ರೈ, ಸ್ವರ್ಣಲತಾ ಹೆಗ್ಡೆ ಅತಿಥಿಗಳನ್ನ ಪರಿಚಯಿಸಿದರು. ವರಮಹಾಲಕ್ಷ್ಮಿ ಪೂಜಾ ಸಮಿತಿಯ ಅಧ್ಯಕ್ಷೆ ಶುಭಮಾಲಿನಿ ಮಲ್ಲಿಕಾ ಸ್ವಾಗತಿಸಿದರು.
ಅದರೊಳಗೆ ಅದರ ಬೀಜಗಳಿದ್ದಾವೆ. ಆ ಬೀಜ ಅಂದರೆ ಅದು ಒಂದು ರೀತಿಯಲ್ಲಿ ಗರ್ಭವಿದ್ದ ಹಾಗೆ. ನೀನು ಗರ್ಭವನ್ನು ತಿಂತಾ ಇದೀಯಾ. ಅದು ಒಂದು ಸಮಾಜದ ವ್ಯವಸ್ಥೆಯಲ್ಲಿ ಪರಮಾತ್ಮ ಸೃಷ್ಟಿಸಿದ ವ್ಯವಸ್ಥೆ. ಭಾರತದಲ್ಲಿ ಬರೇ ಸಸ್ಯಾಹಾರ ಇರಲಿಲ್ಲ. ನಾವು ರಾಮನ ವಿಷಯ ನೋಡಿದ್ರೆ ರಾಮ ಬೇಟೆಯಾಡಿ ಮೀನೇ ತಿಂದ. ನಮ್ಮ ಋಷಿಮುನಿಗಳು ಮಾಂಸಾಹಾರ ಮಾಡ್ತಾ ಇದ್ರು. ಆದರೆ ಮುಂದಿನ ಕಾಲಘಟ್ಟದಲ್ಲಿ ಬದುಕು ಬದಲಾಗ್ತಾ ಹೋದ ಹಾಗೆ ಸಸ್ಯಾಹಾರಕ್ಕೆ ಹೆಚ್ಚು ಪ್ರಾಧಾನ್ಯ ಕೊಟ್ಟು.
ವಿಶ್ವಮಿದಂ ಜಗದ್ಭೋ ರಾಜಾ ವಿಷಾಮಯಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ.
ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಂ ನ್ಯಾಯೇನ ಮಾರ್ಗೇಣ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕಾಃ. ಅಪುತ್ರಾಪುತ್ರಿಣಃ ಸಂತೋ ಪುತ್ರಿಣಃ ಸಂತು ಪುತ್ರಿಣಃ. ಅಜನಾವತನೋ ಜೀವಂತು ಶರದಂ ಶತಂ. ತ್ವಂ ತುಷ್ಟಂ ಧನಮದಯಂ ಸಮಕಾಮಸ್ತ್ವಭಯಂ ಗಂಧರ್ವಾಮರೋಣಂ ಇಯಂ
ಬ್ರಹ್ಮೇಂದ್ರ ಗಂಗಾಧರಾಂ ತಾಂ ತ್ರೈಲೋಕ್ಯಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ
ಶಿವಾಯೈ ಸತತಂ ನಮಃ. ನಮಃ ಪ್ರಕೃತಿಭದ್ರಾಯ ನಿಯತಾಃ ಪ್ರಣತಾಃ.
8ನೇ ಇಸವಿಯಲ್ಲಿ ಸಮರ್ಪಣಾ ಸೇವಾ ಮಹಿಳಾ ಸೇವಾ ಸಂಸ್ಥೆ ಅಂತ ಕಟ್ಟಿ ಅದರ ಮುಖಾಂತರ ಮಹಿಳೆಯರನ್ನೆಲ್ಲ ಸಂಘಟನೆ ಮಾಡಬೇಕು ಅಂತ ಹೇಳುವ ಉದ್ದೇಶದಿಂದ ಬಹುಶಃ ಆಗ ವಿನಯಣ್ಣನು ನಮ್ಮ ಜೊತೆ ಒಟ್ಟಿಗೆ ಸ್ವಾಭಿಮಾನದಲ್ಲಿ ಇದ್ದರು. ಆ ಎಲ್ಲ ಸ್ವಾಭಿಮಾನಿ ಮಹಿಳೆಯರು ಹಾಗೂ ಪುರುಷರ ಸಹಕಾರದಿಂದ 2008ರಲ್ಲಿ ಪ್ರಾರಂಭ ಮಾಡಿದ್ವಿ. ಆದರೆ ಅದರ ಮೊದಲು 2 ವರ್ಷ ಇಲ್ಲಿ ಅರುಣ ಪುತ್ತಿಲ ಅವರು ಶುರು ಮಾಡಿದ್ರು. ಅವರು ಇನ್ನು ಮಹಿಳೆಯರ ಈ ವರಮಹಾಲಕ್ಷ್ಮಿ ಪೂಜೆಯನ್ನು ನೀವು ಮುಂದುವರಿಸಿಕೊಂಡು ಹೋಗಿ ಅಂತ ನಮ್ಮ ಸಮರ್ಪಣಕ್ಕೆ ಅದನ್ನು ಸಮರ್ಪಣೆ ಮಾಡಿದ್ರು. ಅವತ್ತಿಂದ ಇವತ್ತಿಗೆ ಇದು 17ನೇ ವರ್ಷದ ವರಮಹಾಲಕ್ಷ್ಮಿ ಪೂಜೆ. ಈ ಪೂಜೆಯಲ್ಲಿ ಸಂಪೂರ್ಣ ನಮಗೆ ಸಹಕಾರ ಕೊಟ್ಟವರು ಮಹಾಲಿಂಗೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿ. ಅವತ್ತಿಂದ ಇವತ್ತಿನವರೆಗೆ ನಾವು ಸಮರ್ಪಣದ ಅಧ್ಯಕ್ಷರಾಗಿ ನಮ್ಮ ಗಂಗಾರತ್ನಕ್ಕ, ವರಮಹಾಲಕ್ಷ್ಮಿ ಸಮಿತಿಯ ಅಧ್ಯಕ್ಷರಾಗಿ ಶುಭಮಾಲಿನಿ ಅಕ್ಕ ಅವರು ಆವತ್ತಿಂದ ಇವತ್ತಿನವರೆಗೆ ಅದನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ನಾನು ನಾಮಕೆ ವಾಸೆ ಅವರ ಒಟ್ಟಿಗೆ ಕೆಲಸ ಮಾಡುವುದಷ್ಟೇ. ಹಾಗೆ ಇವತ್ತು ಪ್ರತಿ ವರ್ಷ 3 ಜನ 5 ಜನ ಮಹಿಳೆಯರನ್ನು ಅತಿಥಿಗಳಾಗಿ ಕರೆಯುವ ಹಾಗೆ ಈ ಬಾರಿ ನಾವು ಬಹಳ ಎಲ್ರಿಗೂ ಬೇಕಾದಂಥವರು, ಒಂದು ಉದ್ಯಮದ ಯಶಸ್ವಿ ಉದ್ಯಮಿ ಆಗಿರುವಂತಹ ನಳಿನಿ ಪಿ ಶೆಟ್ಟಿ ಅವರನ್ನು, ಹಾಗೆಯೇ ನಮ್ಮ ಉತ್ತಮ ಕೃಷಿಕರು, ಸಮಾಜದಲ್ಲಿ ಎಲ್ಲರ ಮಧ್ಯೆ ಬೆರೆಯುವಂತ ಜಯಶ್ರೀ ಭಟ್ ಹಾಗೂ ಇಂಡಸ್ ಕಾಲೇಜಿನ ನಿರ್ದೇಶಕಿಯೂ ಆಗಿದ್ದು ಸಮಾಜದಲ್ಲಿ ಯಾವತ್ತೂ ಎಲ್ಲರ ಜೊತೆ ಕೆಲಸ ಮಾಡುವಂತಹ ಅನ್ನಪೂರ್ಣಿಮಾ ಅವರು ಮೂವರನ್ನು ಕರೆದಿದ್ದೇವೆ. ಆದರೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಾವು ಪ್ರಾರಂಭ ಮಾಡುವ ವರ್ಷ ಪುತ್ತೂರಲ್ಲಿ ರಾಘವೇಂದ್ರ ಮಠದಲ್ಲಿ ಮಾತ್ರ ರಾತ್ರಿ ವರಮಹಾಲಕ್ಷ್ಮಿ ಪೂಜೆ ನಡೀತಾ ಇತ್ತು. ಶುರುವಿನ ವರ್ಷ ಸುಮಾರು 5,000 ಜನ ಸೇರಿ ಬಹಳಷ್ಟು ವಿಜೃಂಭಣೆ ಆಗಿತ್ತು. ಇನ್ನೊಂದು ವಿಶೇಷ, 19 ವರ್ಷದಲ್ಲೂ ಈ ವೇದಿಕೆಯಲ್ಲಿ ಆಗಿರುವಂತಹ ವರಮಹಾಲಕ್ಷ್ಮಿ ಪೂಜೆಯ ವ್ಯವಸ್ಥೆಯನ್ನು ಹರಿಪ್ರಸಾದ್ ವೈರಾಯರ ತಂಡವೇ ವಹಿಸಿಕೊಂಡಿದೆ. ಎಲ್ಲಿ ಯಾರು ಕರೆದ್ರು ಈ ಕಾರ್ಯಕ್ರಮಕ್ಕೆ ನಮ್ಮದನ್ನು ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ಹಾಕುವುದು ಅಂತ ಹೇಳಿ ಅವರು ಇಲ್ಲಿಗೆ ಮೀಸಲಿಟ್ಟಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಹಾಗೂ ಕೃತಜ್ಞತೆ ಸಲ್ಲಿಸ್ತೇನೆ. ಹಾಗೆ ಈ ವರ್ಷ ನವೀನ್ ಭಂಡಾರಿಯವರಲ್ಲಿ ನಾನು ಹೇಳಿದ್ದೆ, ನಮಗೆ ಯಾವತ್ತು ಇವತ್ತು ಬೆಳಿಗ್ಗೆ ಇಲ್ಲಿ ಸಾಧಾರಣ ಒಂದು 700-800 ಜನ ಆ ಕಾಲದಿಂದ ಬಂದು ರಿಸೀಟ್ ಮಾಡಿಕೊಂಡು ಪೂಜೆಗೆ ಬರ್ತಿದ್ರು. ಈ ವರ್ಷ ವಿಶೇಷ ಅಂದ್ರೆ ನಿನ್ನೆನೆ ನಾವು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದೆವು, ನಿನ್ನೆನೆ ಜನ ಬರಲಿಕ್ಕೆ ಶುರು ಮಾಡಿದ್ದಾರೆ. ನಾಳೆ ಬನ್ನಿ ಅಂತ ಹೇಳಿದ್ರೆ ಇಜ್ಜಿ ಇನ್ನೇ ಕೊರ್ಲೆ ಅಂತ ಕೇಳುವಂತ ಇದು ಈ ವರ್ಷ ಬಂದಿದೆ. ಎಲ್ಲ ಕಡೆ ಆಗ್ತಾ ಇದೆ, ಎಲ್ಲಾ ಕಡೆ ಸುಭದ್ರದಿಂದ ಹಿಡಿದು ಸುಭದ್ರ ಹಾಲಿಂದ ಹಿಡಿದು ನಾರಾಯಣ ಗುರುವರೆಗೂ ಎಲ್ಲ ಕಡೆ ವರಮಹಾಲಕ್ಷ್ಮಿ ಪೂಜೆ ಆಗುವಾಗ ಇಲ್ಲಿಗೆ ಇಷ್ಟು ಜನ ಬರೋದು ಸತ್ಯ. ಅದು ಆ ಮಹಾಲಿಂಗೇಶ್ವರನ ಅನುಗ್ರಹ ಅಂತ ನಾನು ಭಾವಿಸಿದ್ದೇನೆ. ನಿನ್ನೆ ಒಬ್ಬರು ಭಟ್ರು ಬಂದಿದ್ರು, ಅವರು ಹೇಳಿದ್ರು ಎಲ್ಲ ಕಡೆ ಮನೆಯವರು ಮಾಡಿಸ್ತಾರೆ, ಆದ್ರೆ ಮಹಾಲಿಂಗೇಶ್ವರನ ಸನ್ನಿಧಿಯಲ್ಲಿ ನೀವು ಮಾಡುವ ಈ ಇದರಲ್ಲಿ ರಿಸೀಟ್ ಇಲ್ಲದಿದ್ರೆ ಅಮ್ಮನಿಗೆ ಸಮಾಧಾನ ಆಗುದಿಲ್ಲ ಅಂತ. ಅದು ಈ ವರಮಹಾಲಕ್ಷ್ಮಿ ಅಮ್ಮನ ಅಥವಾ ಅವರ ಅಮ್ಮನ ಗೊತ್ತಿಲ್ಲ, ಅಂತೂ ಎಲ್ಲ ಬಂದಿದ್ದೀರಿ. ನೀವು ಬಂದು ಪೂಜೆ ಮಾಡಿಸಿದಂತಹ ಅಥವಾ ಪೂಜೆಯನ್ನು ನೋಡಿದಂತಹ ಅಥವಾ ಪೂಜೆಯ ಪ್ರಸಾದ ಸ್ವೀಕರಿಸಿದಂತಹ ಎಲ್ರಿಗೂ ಆ ಮಹಾಲಕ್ಷ್ಮಿ ವರವಾಗಿ ಪರಿಣಮಿಸಿ ನಿಮ್ಮನ್ನೆಲ್ಲರಿಗೂ ಆಯುರಾರೋಗ್ಯ ನೀಡಲಿ, ನಿಮ್ಗೆಲ್ರಿಗೂ ಶುಭ ಮಾಡಲಿ. ನಿಮ್ಮನ್ನೆಲ್ಲ ಕಾಯುವ ಭಾರ ಆ ಮಹಾ ಲಕ್ಷ್ಮಿ ಅದು ಹಾಗೆ ಇಂಥ ದೇವಿಯಲ್ಲಿ ಬೇಡ್ತಾ ಎಲ್ಲ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ, ಅತಿಥಿಗಳಿಗೆ, ಎಲ್ಲ ಸೋದರಿಯರಿಗೆ ವಂದನೆ.
ವಿಶೇಷವಾದ ಮಹಿಳೆಯರಿಗೆ ಒಂದು ಹಬ್ಬದ ದಿವಸ ಅಂತ ಹೇಳ್ಬೋದು. ಯಾಕೆಂದ್ರೆ ಎಲ್ಲಾ ದೇವಸ್ಥಾನಗಳು ಸಹ ಇವತ್ತು ಮಹಿಳೆಯರೇ ನಾವು ಅತ್ಯಂತ ಉಲ್ಲಾಸಭರಿತವಾಗಿ ಕಾಣ್ತಾ ಇದ್ದೇವೆ. ಯಾಕೆಂದ್ರೆ ಇಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ವಿಶೇಷವಾಗಿ ನಾನು ಸಹ ವರಮಹಾಲಕ್ಷ್ಮಿ ಪೂಜೆ ಬಗ್ಗೆ ಸ್ವಲ್ಪ ತಿಳ್ಕೊಂಡಾಗ ಇಲ್ಲಿ ಶಿವ ಮತ್ತು ಪಾರ್ವತಿಯ ಬಗ್ಗೆ ಒಂದು ಉಲ್ಲೇಖಿಸಿ ಇದು ಪ್ರಾರಂಭವಾಗಿರುವುದು ಅಂತ ನಾನು ಕಂಡುಕೊಂಡಿದ್ದೇನೆ. ಅದೇ ರೀತಿ ಇಲ್ಲಿ ಪ್ರಾರಂಭವಾಗಿದ್ದು ತಾವು ನೆನೆಸಿರುವಂತಹ ಎಲ್ಲ ಅಷ್ಟ ಐಶ್ವರ್ಯ ಸಹ ತಮಗೆ ಎಲ್ಲ ಈ ಸಂದರ್ಭದಲ್ಲಿ ಖಂಡಿತ ದೊರಕುತ್ತೆ. ಈ 17 ವರ್ಷದ ಇತಿಹಾಸ ನೋಡುವಾಗ ಬಹಳಷ್ಟು ಮೇಡಮ್ ಹೇಳಿದ್ರು, ನಮ್ಮ 700 ಜನರಿಂದ ಪ್ರಾರಂಭವಾಗಿ 3000 4000 ಜನ ಸೇರ್ಬೋದು ಅಂತ ಹೇಳಿದ್ರು. ಬಹುಶಃ ಇದೊಂದು ಪ್ರಗತಿ ಮತ್ತೆ ತಮ್ಗೆಲ್ಲ ದೇವರು ಖಂಡಿತ ವರ ನೀಡಿದ್ದಾನಂತ ನಾನು ಅಂದ್ಕೊಂಡಿದ್ದೇನೆ. ನಾವು ಯಾವುದೇ ಕಾರ್ಯ ಮಾಡಿದ್ರು ಮನೆಯಲ್ಲಿ ಮಾತೆಯರು ಸ್ವಲ್ಪ ಉಲ್ಲಾಸಭರಿತವಾಗಿ ಸಂತೋಷವಾಗಿದ್ರೆ ಎಲ್ಲ ಇಷ್ಟ ಐಶ್ವರ್ಯ ಮನೆಯವರಿಗೆ, ಮಕ್ಕಳಿಗೆ ಮತ್ತು ಎಲ್ಲ ಅವರ ಯಾರು ಇರ್ತಾರೆ ಎಲ್ಲ ಗಂಡಂದಿರಿಗಿರ್ಬೋದು, ಅವರ ಇರುವಂತಹ ತಂದೆ ತಾಯಿಗಿರ್ಬೋದು, ಎಲ್ಲರಿಗೂ ಒಂದು ಸಂತೋಷದ ವಿಷಯ. ಮತ್ತೆ ಮಹಿಳೆಯರಿಗೆ ಈಗಾಗಲೇ ಸರ್ಕಾರ ಗೃಹಲಕ್ಷ್ಮಿಯನ್ನ ಈಗಾಗಲೇ ಮಾಡಿ ಆಗಿದೆ. ಅದರೊಟ್ಟಿಗೆ ಇವತ್ತು ವರವನ್ನು ಕೊಟ್ಟರೆ ಖಂಡಿತ ತಾವು ನೆನೆಸಿದ್ದು ಖಂಡಿತ ಸಾರ್ಥಕತೆ ನಾವು ಕಾಣ್ಬೋದು. ನಾವು ಜೀವನದಲ್ಲಿ ನಾವು ನಮಗೆ ಮಾತ್ರ ಅಲ್ಲ, ಪರರಿಗೆ ನಾವು ಸಹಾಯ ಅಥವಾ ಏನಾದರೂ ಉಪಕಾರ ಮಾಡಿದ್ರೆ, ನಮ್ಮಿಂದ ಆಗುವಂಥದ್ದು ಏನಾದರೂ ಮಾಡಿದ್ರೆ ಅದು ನಮಗೆ ಮುಂದಿನ ಜೀವನದಲ್ಲಿ ಆದರೂ ಖಂಡಿತ ನಮಗೆ ಬಗೆಯುತ್ತದೆ. ಯಾಕೆಂದ್ರೆ ನಾವು ದಾನ ಧರ್ಮ ಇರ್ಬೋದು, ಅದನ್ನೆಲ್ಲವೂ ನಾವು ನಿರಂತರವಾಗಿ ಮಾಡಿಕೊಂಡ್ರೆ ಅವರಿಗೆ ಯಾವುದು ಕಡಿಮೆ ಆಗುದಿಲ್ಲ. ನಾವು ನೋಡಿರ್ಬೋದು, ದಾನ ಧರ್ಮ ಮಾಡೋರು ನಿರಂತರ ಮಾಡ್ತಾನೆ ಇರ್ತಾರೆ, ಪಡೆಯೋರು ಪಡಿತಾನೆ ಇರ್ತಾರೆ. ಅದಕ್ಕೋಸ್ಕರ ಅಷ್ಟು ಇಷ್ಟ ಅಲ್ಲ, 1 ರೂಪಾಯಿ ಆದ್ರೂ ನೀವು ದಾನ ಮಾಡಿದ್ರೆ ಖಂಡಿತ ನಿಮಗೆ ನಿಮ್ಮ ಮಕ್ಕಳಿಗೆ ಇರ್ಬೋದು, ನೀವೇನು ಬಯಸ್ತಾರೆ ಖಂಡಿತ ನೀವು ಯಶಸ್ವಿ ಆಗ್ತೀರಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಮೇಡಮ್ ಅವರ, ನಮ್ಮ ಮಾಜಿ ಶಾಸಕರ ನೇತೃತ್ವದಲ್ಲಿ ಅತ್ಯಂತ ಅದ್ದೂರಿಯಲ್ಲಿ ನಾನು ನೋಡ್ತಾ ಇದ್ದೇನೆ. ಕಳೆದ ಒಂದು ತಿಂಗಳಿಂದ ಅವರು ಓಡಾಡೋದು ಇವತ್ತು ಸಹ ಅಷ್ಟೇ, ಅವರ ಒಂದು ಆ ಒಂದು ಹಿರಿತನದಲ್ಲಿ ಇಷ್ಟು ಓಡಾಡೋದು, ಆಕ್ಟಿವ್ ಆಗಿ ಕ್ರಿಯೇಟ್ ಆಗಿರೋದು ನಮಗೆಲ್ಲ ಮಾದರಿಯಾಗಿದೆ. ಅವರು ಬರುವಾಗ ಕೂತ್ಕೊಳ್ಳಿ ಅಂದ್ರು. ನಾನೇ ಅಂದ್ರೆ ನಾವು ಕೂತ್ಕೊಳ್ಳಿ, ನೀವಿಷ್ಟು ಓಡಾಡ್ತಿರುವಾಗ ನಾವು ಕೂತ್ಕೊಂಡ್ರೆ ಈ ಏಜಲ್ಲಿ ನಮಗೆ ಒಂದು ಮುಜುಗರ ಆಗುತ್ತೆ ಅಂತ ಅವರಿಗೆ ಹೇಳಿದೆ. ಅದಕ್ಕೋಸ್ಕರ ಅವರಿಗೆ ವಿಶೇಷವಾಗಿ ಅಭಿನಂದನೆಗಳು. ಅವರ ಹತ್ರ ಒಂದು ಇಟ್ಟಂತ, ತಾವೆಲ್ಲರೂ ಇಟ್ಟಂತ ಪ್ರೀತಿ ಖಂಡಿತ ಇಡೀ ನಮಗೆಲ್ಲರಿಗೂ ಇದೆ. ನಿಮ್ಮ ಹತ್ರ ಖಂಡಿತ ನಾವು ನಿಮ್ಮ ಒಂದು ಸೇವೆಯನ್ನು ಹಾಗೂ ತಾವು ಮಾಜಿ ಶಾಸಕರಿರುವಾಗ ನಮ್ಮೊಟ್ಟಿಗೆ ಇರುವಂತಹ ಒಂದು ಮಾತುಕತೆ ಇರ್ಬೋದು, ಒಂದು ಮಗನ ರೀತಿಯಲ್ಲಿ ಯಾವಾಗಲೂ ಅವರು ಮಾತಾಡುವ ಒಂದು ಅನಿಸಿಕೆ ನನಗೆ ಆ ರೀತಿಯಲ್ಲಿ ಅವರು ಇರ್ತಾರೆ. ಅದಕ್ಕೆ ಅವರಿಗೆ ನಾವೆಲ್ಲರಿಗೂ ಅವರ ಮೇಲೆ ಒಂದು ವಿಶೇಷವಾದ ಅಭಿಮಾನ.
ಮತ್ತೆ ಇದು ನಿರಂತರವಾಗಿ ಇನ್ನೂ ಸಹ ಹೆಚ್ಚು ವಿಜೃಂಭಣೆಯಿಂದ ಒಂದು ಈ ಪುತ್ತೂರಲ್ಲಿ, ಬಹುಶಃ ಈ ಭಾಗದಲ್ಲಿ, ನಮ್ಮ ಕರಾವಳಿ ಭಾಗದಲ್ಲಿ ಇಂಥ ಒಂದು ಒಟ್ಟಿಗೆ ಸೇರಿದ್ರೆ ಮಾತ್ರ ಈ ತರ ಇಂಥ ಪೂಜಾ ಸಂಸ್ಕಾರಗಳಾಗುದು. ಯಾಕೆಂದ್ರೆ ನಾವು ಬೇರೆ ಬೆಂಗಳೂರಿಗೆ ಹೋದ್ರೆ ಬಹುಶಃ ಹಬ್ಬದ ವಾತಾವರಣ ಇರ್ತದೆ. ನಿನ್ನೆ ಸಂಜೆಯಿಂದಲೇ ಯಾವ ಪೇಟೆಯಲ್ಲಿ ಎಲ್ಲ ಮಹಿಳೆಯರು ಬ್ಯುಸಿಯಾಗಿರ್ತಾರೆ. ಆದ್ರೆ ಇಲ್ಲಿ ಆ ತರ ಇಲ್ಲ. ಇಂಥ ಸಂಘಟನೆ ಮಾಡಿದ್ರೆ ಮಾತ್ರ ಜನ ಸೇರ್ತಾರೆ. ಬೇರೆ ಕಡೆ ಆದ್ರೆ ಅವರೇ ಮನೆ ಮನೆಯಲ್ಲಿ ಮಾಡಿಕೊಂಡು ಆ ತರ ವಿಶೇಷವಾಗಿ ಇರ್ತಾರೆ. ಆದ್ರೆ ಇಲ್ಲಿ ಈ ತರ ಅವಕಾಶ ಮಾಡಿಕೊಟ್ಟ ವಿಶೇಷ ಎಲ್ಲ ಒಂದು ಸಮಿತಿಯವರಿಗೂ ನಾನು ವಿಶೇಷವಾದ ಅಭಿನಂದನೆ ಸಲ್ಲಿಸುತ್ತಾ, ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದ ವತಿಯಿಂದಲೂ ತಮಗೆ ವಿಶೇಷವಾದ ಅಭಿನಂದನೆ ನಾನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.
ಅದಕ್ಕೋಸ್ಕರನೇ ವೇದ ಮತ್ತು ಉಪನಿಷತ್ತುಗಳು, ಋಷಿಮುನಿಗಳು ತಮ್ಮ ಸಾಧನೆಗಳ ಮುಖಾಂತರ ಪರಮಾತ್ಮನಲ್ಲಿ ಲೀನನಾಗಿ ಅವನ ಕುಂಡಲಿನಿ ಶಕ್ತಿ ಅಂತ ನಾವು ಕರಿತೇವೆ ಆಧ್ಯಾತ್ಮದಲ್ಲಿ, ಅದು ಸಹಸ್ರಾರಕ್ಕೆ ತಲೆಗೆ ಮುಟ್ಟಿ ಆ ಶಕ್ತಿಯಲ್ಲಿ ಸಚ್ಚಿದಾನಂದ ಸ್ವರೂಪಿಯಾಗಿದ್ದಾಗ ಅವರಿಗೆ ನೂರಾರು ಹೊಳಹುಗಳು ಕಾಣ್ತದೆ. ಜಗತ್ತು ಹೀಗಿದೆ, ಜಗತ್ತು ಹೀಗಿರಬೇಕು, ಪರಮಾತ್ಮ ಅಂದ್ರೆ ಹೀಗೆ, ಜೀವನ ಅಂದ್ರೆ ಹೀಗೆ, ಈ ಎಲ್ಲ ಯೋಚನೆಗಳನ್ನ ವೇದಗಳಲ್ಲಿ ಉದ್ಘೋಷಗಳ ಮುಖಾಂತರ ನಮಗೆ ಕೊಟ್ಟು, ವೇದಗಳು ಅರ್ಥ ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಶಿಷ್ಯ ಮತ್ತು ಗುರುವಿನ ಸಂಬಂಧ ಇಟ್ಟುಕೊಂಡು ಉಪನಿಷತ್ತುಗಳ ಮುಖಾಂತರ ವೇದವನ್ನು ಇನ್ನಷ್ಟು ತಿಳಿಗೊಳಿಸಿದರು. ನಮ್ಮ ಚಿಂತನೆ ಏನು ಹೇಳ್ತದೆ? ಒಂದು ಉಪನಿಷತ್ತು ಇದೆ, ಈಶಾ ಉಪನಿಷತ್ತು ಅಂತ ಅದಕ್ಕೆ ಹೆಸರು. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚಿತ್ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತ ಮಾಗ್ರದ ಕಸ್ಯ ಸಿದ್ಧನಂ ಅಂತ ಹೇಳ್ತದೆ.
ದಯಮಾಡಿ ಸ್ವಲ್ಪ.
ಪರಮಾತ್ಮ ಈಶಾವಾಸ್ಯಮಿದಂ ಸರ್ವಂ, ಪರಮಾತ್ಮ ಎಲ್ಲ ಜೀವಿಗಳಲ್ಲಿ ಇದ್ದಾನೆ. ನೆಲದಡಿಯಲ್ಲಿರುವಂತಹ ಎರೆಹುಳದಲ್ಲಿಯೂ ಇದ್ದಾನೆ, ನಮಗೆ ರಾತ್ರಿ ಕಚ್ಚುವ ಸೊಳ್ಳೆಯಲ್ಲಿಯೂ ಪರಮಾತ್ಮ ಇದ್ದಾನೆ, ಗಿಡ ಮರಗಳಲ್ಲಿ ಪರಮಾತ್ಮ ಇದ್ದಾನೆ. ಆ ಪರಮಾತ್ಮ ಎನ್ನುವಂಥ ಶಕ್ತಿ ಇದೆ ಅಲ್ಲ, ಅದು ಅತ್ಯಂತ ಅದ್ಭುತವಾದ ಶಕ್ತಿ ಅಂತ ಹೇಳಿ ಅದನ್ನ ಗಮನಿಸಿದ್ದಾರೆ, ಗೌರವಿಸಿದ್ದಾರೆ. ಆ ಪರಮಾತ್ಮ ಕೊಟ್ಟದ್ದನ್ನು ತಿನ್ನು ಅಂತ ಹೇಳಿದ್ದಾರೆ. ನಿನ್ನದಲ್ಲದನ್ನು ನಿನ್ನದಲ್ಲದಕ್ಕೆ ಆಶೆ ಪಡಬೇಡ ಅಂತ ಗಮನಿಸಿದ್ದಾರೆ. ನಮ್ಮ ಚಿಂತನೆಯಲ್ಲಿ ಆಗಲೇ ಭಂಡಾರಿ ಅವರು ಹೇಳಿದರು, ಒಳ್ಳೆಯ ಕೆಲಸ ಮಾಡಿದರೆ ಮುಂದಿನ ಜನ್ಮದಲ್ಲಿ ಒಳ್ಳೇದಾಗ್ತದೆ.
ಅನೇಕ ಸಲ ನಮಗೆ ಹುಟ್ಟಿದ ನಂತರ ಬದುಕು ಕಟ್ಟಿಕೊಳ್ಳಬೇಕಲ್ಲ. ಪಕ್ಕದ ಮನೆಯ ಅಕ್ಕನ, ತಂಗಿಯೋ, ಅಜ್ಜಿಯೋ ಹೊಸ ಸೀರೆ, ಕೊರಳು ತುಂಬ ಚಿನ್ನ, ಇದನ್ನೆಲ್ಲ ಹಾಕಿಕೊಂಡಾಗ ನನಗೂ ಅದು ಬೇಕು ಅಂತ ಅನಿಸುತ್ತೆ. ನನ್ನ ಮನೆಗೊಂದು ಫ್ರಿಡ್ಜ್ ಬೇಕು ಅನಿಸುತ್ತೆ, ನನಗೊಂದು ಮಗನಿಗೊಂದು ಕಾರು ಬೇಕು ಅನಿಸುತ್ತೆ, ಕೆಟ್ಟ ಗೌರವದಿಂದ ಬದುಕಬೇಕು ಅನಿಸುತ್ತೆ. ಇದು ಸಹಜ ಮನುಷ್ಯನು. ಆದ್ರೆ ಅದೆಲ್ಲವೂ ಪ್ರಾಪ್ತಿಯಾಗುವುದು ಹೇಗೆ? ನನ್ನ ದುಡಿಮೆಯಿಂದ ನಾನು ಮಾಡಿದ್ದೇನೆ, ನನ್ನ ಬುದ್ಧಿವಂತಿಕೆಯಿಂದ ನಾನು ಮಾಡಿದ್ದೇನೆ ಅಂತ ಮನುಷ್ಯ ಅಹಂಕಾರಕ್ಕೆ ಬರ್ತಾನೆ. ಯಾವುದು ನನ್ನ ದುಡಿಮೆಯಿಂದ ಆಗುವುದು ಅಲ್ಲ, ನಾನು ದುಡಿಮೆಯ ನಿಮಿತ್ತ ಮಾತ್ರ. ನಾನು ಹಿಂದಿನ ಜನ್ಮದಲ್ಲಿ ಏನು ದುಡಿದಿದ್ದೇನೆ, ಹಿಂದಿನ ಜನ್ಮದಲ್ಲಿ ಎಷ್ಟು ಸಮಾಜಕ್ಕೆ ಉಪಕಾರಿಯಾಗಿದ್ದೇನೆ, ಎಷ್ಟು ಜೀವಿಗಳ ರಕ್ಷಣೆ ಮಾಡಿದ್ದೇನೆ, ಎಷ್ಟು ಗಿಡ ಮರಗಳನ್ನು ಪೋಷಿಸಿದ್ದೇನೆ, ಇದೆಲ್ಲದರ ಆಧಾರದ ಮೇಲೆ ಮುಂದಿನ ಜೀವನದಲ್ಲಿ ಏನು ನೀನು ಆಗಬೇಕು ಅಂತ ಯೋಚನೆ ದೇವರು ಮಾಡ್ತಾರೆ. ಅದಕ್ಕೋಸ್ಕರನೇ ಶಂಕರಾಚಾರ್ಯರು ಒಂದು ಶಬ್ದವನ್ನು ಬಳಸಿದ್ದಾರೆ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ. ಹುಟ್ಟುವುದು, ಸಾಯುವುದು, ಸತ್ತ ನಂತರ ಮತ್ತೆ ತಾಯಿಯ ಹೊಟ್ಟೆಯಲ್ಲಿ ಗರ್ಭದಲ್ಲಿ. ಇದು ಮನುಷ್ಯನಿಗೆ ಮಾತ್ರ ಅಲ್ಲ, ಎಲ್ಲ ಜಗತ್ತಿನ ಎಲ್ಲ ಪ್ರಾಣಿ, ಪಕ್ಷಿ, ಮರ, ಗಿಡ, ಸಣ್ಣದಾದಂತ ನಮಗೆ ರೋಗ ತರುವಂತ ಅಮೀಬಾಗಳು, ಬ್ಯಾಕ್ಟೀರಿಯಾಗಳು, ಇದಕ್ಕೆಲ್ಲದಕ್ಕೂ ಕೂಡ ಹುಟ್ಟು ಮತ್ತು ಸಾವು ಇದೆ. ಸತ್ತ ನಂತರ ಮತ್ತೊಂದು ಬದುಕು ಇದೆ. ಮನುಷ್ಯ ಜನ್ಮಕ್ಕೆ ಬರಬೇಕಾದ್ರೆ ಇಂಥ ಕೋಟ್ಯಾಂತರ ಜನ್ಮಗಳು ಆಗಿ ಒಂದು ಸಣ್ಣ ಬ್ಯಾಕ್ಟೀರಿಯಾದಿಂದ ಒಂದು ಸೊಳ್ಳೆಯೋ ಎರೆಹುಳವೋ ಇದೆಲ್ಲವೋ ಆಗಿ, ಮರವೋ ಗಿಡವೋ ಬಳ್ಳಿಯೋ ಎಲ್ಲವೋ ಆಗಿ ಇವತ್ತು ಮನುಷ್ಯ ಜನ್ಮಕ್ಕೆ ಬಂದಿದೆ. ಅದಕ್ಕೋಸ್ಕರನೇ ಭಾರತದ ಚಿಂತನೆಯಲ್ಲಿ ಮನುಷ್ಯ ಜನ್ಮ ಬರುವುದು ಸುಲಭದ ಕೆಲಸ ಅಲ್ಲ. ಬಹಳ ವರ್ಷದ ಕಠಿಣವಾದಂತ ಹುಟ್ಟು ಸಾವಿನ ನಡುವಿನಿಂದ ನಮ್ಮೆಲ್ಲರ ಒಳ್ಳೆಯದನ್ನು ಮಾಡುತ್ತಾ ಮಾಡುತ್ತಾ ಮನುಷ್ಯ ಜನ್ಮ ಪ್ರಾಪ್ತಿಯಾಗ್ತದೆ. ಈ ಮನುಷ್ಯ ಜನ್ಮ ಇದನ್ನು ಇನ್ನಷ್ಟು ಉನ್ನತೀಕರಿಸಿ, ಇದನ್ನು ನಾವು ನಮ್ಮ ಕೆಲಸ ಏನು, ನಮ್ಮ ಬದುಕಿನ ಗುರಿ ಏನು, ಬರೇ ಗೌರವದ ಬದುಕು ಬದುಕುವುದು ಮಾತ್ರ ಅಲ್ಲ, ಆ ಗೌರವದ ಬದುಕಿನ ಜೊತೆ ಜೊತೆಗೇನೆ ನಾವು ಮುಂದೆ ಮೋಕ್ಷ ಪ್ರಾಪ್ತಿಗೋಸ್ಕರ ಜೀವನನ್ನ ಕಟ್ಟಿಕೊಳ್ಳಬೇಕು ಅಂತ ಹೇಳ್ತಾರೆ. ಮೋಕ್ಷ ಅಂದ್ರೆ ಏನು? ನಾವೀಗ ತುಂಬಾ ಸಲ ನನಗೆ ಅಲ್ಲಿ ನೋಡಿದೆ ನಾನು, ಅನೇಕ ಹಿರಿಯರು ಸತ್ತು ಹೋದಾಗ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗಲಿ ಅಂತ ನಾವು ಹೇಳ್ತೇವೆ. ಮೋಕ್ಷ ಹಾಗೆ ಪ್ರಾಪ್ತಿ ಆಗುತ್ತೆ, ಸದ್ಗತಿ ಸಿಗ್ತದೆ. ಇವತ್ತು ಬರುವಾಗ ಮಾತಾ ಬಂಧುಗಳು ಒಳ್ಳೆಯ ಭಜನೆಯನ್ನು ಹೇಳ್ತಾ ಇದ್ರು. ಮನಸ್ಸಿನಲ್ಲಿ ಕೆಟ್ಟದನ್ನ ಯೋಚನೆ ಮಾಡದೆ ಎಲ್ಲವನ್ನೂ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾ ಜೀವನ ಸಾಗಿಸ್ತಾ ಹೋದ್ರೆ ಆಗ ನಮಗೆ ಸದ್ಗತಿಗಳು ಪ್ರಾರಂಭ ಆಗ್ತದೆ.